ಹಾಗೆ ಕಲಾವಿದರು ನಮ್ಮೊಂದಿಗೆ ನಮ್ಮ ಹಲವು ನಮ್ಮ ಕಲಾ ಚಟುವಟಿಕೆಗಳಲ್ಲಿ ನಮಗೆ ಮೆಂಟರ್ಶಿಪ್ ಮಾಡ್ತಾ ಬರ್ತಾ ಇದ್ದಾರೆ. ಹಾಗೆ ನಮ್ಮೊಂದಿಗೆ ಸುರೇಶ್ ರಾಜು ಸರ್ ಅಂತ, ಅವರು ಚಾಣಕ್ಯ ವಿಶ್ವವಿದ್ಯಾಲಯದಲ್ಲಿ ಅಡ್ಮಿಷನ್ ಸೆಕ್ಷನ್ ಅಲ್ಲಿ ಮ್ಯಾನೇಜರ್ ಆಗಿದ್ದಾರೆ. ಹಾಗೆ ಮಹೇಶ್ ಕೃಷ್ಣಮೂರ್ತಿ, ಯುವಕ ಸಂಘದ ಪ್ರಾಜೆಕ್ಟ್ ಡೈರೆಕ್ಟರ್.
ಮ್ಯಾಟರ್ಸ್ ಹಾಗೂ ಚಾಣಕ್ಯ ವಿಶ್ವವಿದ್ಯಾಲಯದ ಪರವಾಗಿ ತಮ್ಮೆಲ್ಲರನ್ನ ನಾವು ಸ್ವಾಗತಿಸ್ತೇವೆ. ಈಗಾಗಲೇ ಹೇಳಿದ ಹಾಗೇನೆ ಚಾಣಕ್ಯ ವಿಶ್ವವಿದ್ಯಾಲಯದ ಸಹಯೋಗದೊಂದಿಗೆ ಯುವಕ ಸಂಘ ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಯುವಕ ಸಂಘ ಕಳೆದ 81 ವರ್ಷಗಳಿಂದ ಕ್ರಿಯಾಶೀಲವಾಗಿದ್ದು, ಯುವಕರಲ್ಲಿ ವಿಶೇಷವಾದ ಜ್ಞಾನವನ್ನು ಬೆಳೆಸುವಂತಹ ದೃಷ್ಟಿಯಿಂದ, ಶಿಕ್ಷಣವನ್ನು ನೀಡುವಂತಹ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇದೆ. ಅದರ ಅಂಗವಾಗಿರುವಂತಹ ಆರ್ಟ್ ಮ್ಯಾಟರ್ಸ್ ಸಂಸ್ಥೆ ಕಳೆದ 10 ವರ್ಷಗಳಿಂದ ಚಿತ್ರಕಲೆ, ಲಲಿತ ಕಲೆ, ಶಿಲ್ಪಕಲೆ ಕಲೆಗಳ ಕ್ಷೇತ್ರದಲ್ಲಿ ತುಂಬಾ ವಿಶಿಷ್ಟವಾದ ಕಾರ್ಯಕ್ರಮಗಳನ್ನು ಮಾಡಿಸ್ತಾ ಇದೆ. ವಿಶೇಷವಾಗಿ ಕಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ಚಿತ್ರಕಲೆ ಕುರಿತಂತೆ ಹೆಚ್ಚಿನ ಜ್ಞಾನವನ್ನು ನೀಡುವಂಥದ್ದು, ಕಾರ್ಯಾಗಾರ ನಡೆಸುವಂಥದ್ದು, ವರ್ಕ್ಶಾಪ್ ಜೊತೆಗೆ ಕಲಾ ಶಿಬಿರ ನಡೆಸುವಂಥದ್ದು, ಶಿಕ್ಷಣ ಗೋಷ್ಠಿಗಳನ್ನು ನಡೆಸೋದು ಈ ಮೂಲಕ ಕ್ರಿಯಾಶೀಲವಾಗಿದೆ. ಈ ಬಾರಿ ಆರ್ಟ್ ಮ್ಯಾಟರ್ಸ್ ಸಂಸ್ಥೆ ಒಂದು ವಿಶಿಷ್ಟವಾದ ಕಾರ್ಯಯೋಜನೆಯನ್ನ ಕೈಗೆತ್ತಿಕೊಂಡಿದೆ. ಈ ವಿಶಿಷ್ಟವಾದ ಕಾರ್ಯಯೋಜನೆ ಯಾವುದು ಅಂದ್ರೆ, ನಮ್ಮಲ್ಲಿ ಪಂಚತಂತ್ರ ಕಥೆಗಳಿದ್ದಾವೆ, ತಮ್ಗೆಲ್ರಿಗೂ ಗೊತ್ತಿದೆ. ಆ ಪಂಚತಂತ್ರ ಕಥೆಗಳನ್ನ ಆಧರಿಸಿದಂತಹ ಚಿತ್ರಗಳನ್ನು ಮಾಡಬೇಕು. ಯಾಕಂದ್ರೆ ಪಂಚತಂತ್ರ ಕಥೆಗಳಲ್ಲಿರುವಂತಹ ನೀತಿ ಬೋಧೆ, ಜೀವನ ಮೌಲ್ಯ, ಯುಕ್ತಿ, ತಂತ್ರ, ಉಪಾಯಗಳು ಈ ಎಲ್ಲವೂ ಯುವ ಜನಾಂಗಕ್ಕೆ, ವಿದ್ಯಾರ್ಥಿಗಳಿಗೆ ಗೊತ್ತಾಗಬೇಕನ್ನುವಂತಹ ದೃಷ್ಟಿಯಿಂದ ಈ ಪಂಚತಂತ್ರದ ಕಥೆಗಳನ್ನ ನಾವು ಆರಿಸ್ಕೊಂಡ್ಬಿಟ್ಟು ಒಂದು ವಿಶೇಷವಾದ ರಾಷ್ಟ್ರ ಮಟ್ಟದ ಕಲಾ ಶಿಬಿರವನ್ನ ಮಾಡ್ತಾ ಇದ್ದೇವೆ. ಈ ರಾಷ್ಟ್ರ ಮಟ್ಟದ ಕಲಾ ಶಿಬಿರ ಎರಡು ಹಂತಗಳಲ್ಲಿದ್ದು, ಈಗಾಗಲೇ 21 ಜನವರಿಯಿಂದ 11 ಫೆಬ್ರವರಿಗೆ ಮೊದಲ ಹಂತದ ಕಲಾ ಶಿಬಿರ ಮುಗಿದಿದೆ. ಎರಡನೇ ಹಂತದ್ದು 6ನೇ ತಾರೀಕಿಂದ 27ನೇ ಫೆಬ್ರವರಿವರೆಗೆ ನಡೀತಾ ಇದೆ. ಈ ಶಿಬಿರ ದೇವನಹಳ್ಳಿ ಬಳಿಯಲ್ಲಿರುವಂತಹ ಚಾಣಕ್ಯ ಯೂನಿವರ್ಸಿಟಿ ಗ್ಲೋಬಲ್ ಕ್ಯಾಂಪಸ್ನಲ್ಲಿ ನಡೀತಾ ಇದೆ. ಈ ಶಿಬಿರಕ್ಕೋಸ್ಕರ ನಾವು ವಿಶೇಷವಾಗಿ ನಮ್ಮ ಪುರಾತನ ಚಿತ್ರಕಲಾ ಸಂಪ್ರದಾಯದಲ್ಲಿರುವಂತಹ 10 ಪ್ರಕಾರಗಳನ್ನ ಆರಿಸಿಕೊಂಡಿದ್ದೇವೆ. ಈ 10 ಪ್ರಕಾರಗಳಲ್ಲಿ ಮೊದಲ ಶಿಬಿರದಲ್ಲಿ ಮೈಸೂರು ಶೈಲಿಯ ಚಿತ್ರಕಲೆ, ಕಲಂಕಾರಿ, ಕೇರಳ ಮ್ಯೂರಲ್, ತಂಜಾವೂರು ಭಿತ್ತಿಶಿಲ್ಪಗಳು, ಭಿತ್ತಿಚಿತ್ರಗಳು, ಚಿತ್ರಕಥಿ, ಈ 5 ಪ್ರಕಾರಗಳು. ಅದರಲ್ಲಿ ಮೈಸೂರು ಸಂಪ್ರದಾಯ ಮೈಸೂರಿಗೆ ಸಂಬಂಧಪಟ್ಟದ್ದು, ಕಲಂಕಾರಿ ವಿಶೇಷವಾಗಿ ಆಂಧ್ರ ಪ್ರದೇಶಕ್ಕೆ ಸಂಬಂಧಪಟ್ಟದ್ದು, ಕೇರಳ ಮ್ಯೂರಲ್ ಅದರ ಹೇಳುವ ಹಾಗೆ ಕೇರಳಕ್ಕೆ ಸಂಬಂಧಪಟ್ಟದ್ದು, ತಂಜಾವೂರು ಟೆಂಪಲ್ ಮ್ಯೂರಲ್ ತಮಿಳುನಾಡಿಗೆ ಸಂಬಂಧಪಟ್ಟದ್ದು. ಈ ಚಿತ್ರಕಥೆ ಅಂತಂದದ್ದು ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟದ್ದು. ಈ ಎರಡನೇ ಶಿಬಿರದಲ್ಲಿ ನಾವು ಮಧುಬನಿ, ಬಿಹಾರದ ಒಂದು ಕಲಾ ಸಾಂಪ್ರದಾಯಿಕ ಶೈಲಿ ಅದು. ಆಮೇಲೆ ಮಾತಾನ ಪಚೇಡಿ ಗುಜರಾತ್ನ ಚಿತ್ರಕಲಾ ಸಂಪ್ರದಾಯ, ಗೋಂಡ್ ಆರ್ಟ್ ಮಧ್ಯಪ್ರದೇಶದ ಸಂಪ್ರದಾಯ, ಸಪ್ರಿಯಾ ಪೇಂಟಿಂಗ್ ಅಸ್ಸಾಂನ ಒಂದು ನೃತ್ಯ ಶೈಲಿಯ ಮೂಲಕ ಸಾಂಪ್ರದಾಯಿಕವಾಗಿ ಬಂದಿರುವಂತಹ ಚಿತ್ರಕಲಾ ಪ್ರಕಾರ, ಪಟಚಿತ್ರ ಒರಿಸ್ಸಾ ಮತ್ತು ಪಶ್ಚಿಮ ಬಂಗಾಳದಲ್ಲಿ ವಿಶೇಷವಾಗಿರುವಂತಹ ಒಂದು ಕಲಾ ಸಂಪ್ರದಾಯ. ಈ ಸಂಪ್ರದಾಯದ ಕಲಾಕೃತಿಗಳನ್ನ ರಚನೆ ಮಾಡಬೇಕನ್ನುವಂತ ದೃಷ್ಟಿಯಿಂದ ನಾವೇನ್ ಮಾಡಿದ್ವಿ ಅಂದ್ರೆ, ವಿಶೇಷವಾಗಿ ನಾವೊಂದು ಕಲಾ ತಜ್ಞರಿಗೆ ಮತ್ತು ಕಲಾವಿದರಿಗೆ ಆಹ್ವಾನವನ್ನು ಕೊಟ್ಟಿದ್ವಿ. ಆ ಆಹ್ವಾನದ ಪ್ರಕಾರ ಸುಮಾರು 1000 ಜನ ಅರ್ಜಿಯನ್ನು ಹಾಕಿದ್ರು. ಆ 1000 ಜನಗಳಲ್ಲಿ ಸುಮಾರು 400 ಜನಗಳನ್ನ, 400 ಕಲಾ ತಜ್ಞರನ್ನ, ಕಲಾವಿದರನ್ನ ನಾವು ಆರಿಸ್ಕೊಂಡ್ಬಿಟ್ಟು ಅವರು ಈ 400 ಜನ ಈ ಕಲಾ ಪ್ರಕಾರಗಳಲ್ಲಿ ಚಿತ್ರಗಳನ್ನು ಬರೀತಾರೆ. ನಾವು ಇದಕ್ಕೋಸ್ಕರ 84 ಕಥೆಗಳನ್ನು ಆರಿಸ್ಕೊಂಡಿದ್ದೇವೆ. ಪಂಚತಂತ್ರದಲ್ಲಿರುವಂತಹ 84 ಚಿತ್ರಗಳು. ಈ 84 ಚಿತ್ರಗಳನ್ನ ಪ್ರತಿಯೊಂದು ಹತ್ತತ್ತು ಪ್ರಕಾರದವರು ಅಂದ್ರೆ ಒಟ್ಟು 840 ಚಿತ್ರಗಳು ಇದರಲ್ಲಿ ನಿರ್ಮಾಣ ಆಗ್ತವೆ. ಈ ಚಿತ್ರಗಳು ಮೂಲತಃ ಆ ಕಲಾ ಪ್ರಕಾರದ ಫಾರ್ಮ್ ನಲ್ಲಿ ಇದ್ರೂ ಕೂಡ ಕಂಟೆಂಟ್ ಅಂದ್ರೆ ಕಥೆ ಈ ಪಂಚತಂತ್ರಕ್ಕೆ ಸಂಬಂಧಪಟ್ಟದ್ದಿರ್ತದೆ. ಈ ಎರಡನ್ನೂ ಸಮ್ಮಿಲನಗೊಳಿಸ್ಬಿಟ್ಟು ಈ ಪ್ರಾಜೆಕ್ಟ್ ಅನ್ನು ನಾವು ಮಾಡ್ತಾ ಇದ್ದೇವೆ. ಪ್ರಾಯ ಇದು ದೇಶದಲ್ಲಿಯೇ ಮೊಟ್ಟ ಮೊದಲ ಪ್ರಯೋಗ. ಈ ಬಗೆಯ ಪಂಚತಂತ್ರ ಆರಿಸ್ಕೊಂಡಿರೋದು, ಆಮೇಲೆ ಸಾಂಪ್ರದಾಯಿಕ ಕಲಾ ಪ್ರಕಾರಗಳನ್ನು ಆರಿಸ್ಕೊಂಡಿರೋದು, ಆಮೇಲೆ 400 ಜನ ಕಲಾವಿದರು ಒಂದು ಕಡೆ ಸೇರಿ ಮಾಡಿರುವಂತದ್ದು ಇದೆಯಲ್ಲ, ಇದು ತುಂಬಾ ವಿಶಿಷ್ಟವಾದದ್ದು. ನಮ್ಮ ಅಪೇಕ್ಷೆ ಇದೆ, ಈ 400 ಚಿತ್ರಗಳನ್ನ, 840 ಚಿತ್ರಗಳನ್ನ ಏನು ನಾವು ರಚನೆ ಮಾಡ್ತೇವೆ, ಈ 840 ಒರಿಜಿನಲ್ ಚಿತ್ರಗಳಿರ್ತವೆ. ಆ ಒರಿಜಿನಲ್ ಚಿತ್ರಗಳನ್ನ ಡಿಜಿಟಲ್ ರೂಪದಲ್ಲಿ ನಾವು ರಿಪ್ರೊಡ್ಯೂಸ್ ಮಾಡಿಬಿಟ್ಟು ಈ ದೇಶದಲ್ಲಿರುವಂತಹ ಜವಾಹರ್ ನವೋದಯ ವಿದ್ಯಾಲಯಗಳಿದಾವಲ್ಲ, ಸುಮಾರು 600ಕ್ಕೂ ಹೆಚ್ಚು ನವೋದಯ ವಿದ್ಯಾಲಯಗಳಿದಾವೆ, ಅವುಗಳಿಗೆ ಈ ಚಿತ್ರಗಳನ್ನ ಕೊಟ್ಬಿಟ್ಟು ಅಲ್ಲಿ ಕಾರ್ಯಕ್ರಮಗಳನ್ನ, ಕಾರ್ಯಾಗಾರಗಳನ್ನ ಮಾಡುವಂತ ಯೋಜನೆ ಇದೆ. ಇದು ನಾನು ಮೊದಲೇ ಹೇಳಿದಾಗೆ ತುಂಬಾ ವಿಶಿಷ್ಟವಾದ ಕಾರ್ಯಕ್ರಮ ಆಗಿದ್ದು, ಈ ಪ್ರಕಾರ ಅಂದ್ರೆ ಒಂದು ನಮ್ಮ ಸಾಂಪ್ರದಾಯಿಕ ಕಲಾ ಪ್ರಕಾರಗಳು ನಮ್ಮ ಸಾಂಪ್ರದಾಯಿಕ ಒಂದು ಚಿತ್ರ ಕಥೆಗಳನ್ನು ಮೂಲಕ ಹೇಳುವಂತ ಒಂದು ಪ್ರಕಾರ ಇದೆಯಲ್ಲ, ಇದು ತುಂಬಾ ಅಪರೂಪದ್ದಾಗಿದ್ದು, ಈ ಅಪರೂಪದ ಕಲಾ ಶಿಬಿರ ಈಗಾಗಲೇ ಚಾಣಕ್ಯ ವಿಶ್ವವಿದ್ಯಾಲಯದಲ್ಲಿ ನಡೀತಾ ಇದ್ದು.
ಪಂಚತಂತ್ರನೇ ಯಾಕೆ ಆಯ್ಕೆ ಮಾಡಿದ್ದೀರಾ ತಾವು?
ಏನಾಗಿದೆ ಅಂದ್ರೆ, ಪಂಚತಂತ್ರ ನಮ್ಮ ಪುರಾತನ ಇದು ಒಂದು ಕಥಾ ಪ್ರಕಾರ ತಮ್ಗೆಲ್ಲರಿಗೂ ಗೊತ್ತಿದೆ. ಇತ್ತೀಚಿನ ವರ್ಷಗಳಲ್ಲಿ ಅದರ ಕುರಿತು ಚರ್ಚೆಗಳಾಗ್ಲಿ, ಅದರ ಕುರಿತು ಬಳಕೆ ಆಗ್ಲಿ ತುಂಬಾ ಕಮ್ಮಿ ಆಗ್ತಾ ಇದೆ. ಜೊತೆಗೆ ನಮ್ಮ ಹಿಂದಿನ ಸಂಪ್ರದಾಯದಲ್ಲಿರುವಂತಹ ಅನೇಕ ಅಂಶಗಳಲ್ಲಿರುವಂತಹ ಒಂದು ವಿಶೇಷವಾದ ಆ ಕಥೆ ಅಂದ್ರೆ ಸುಮ್ಮನೆ ಕಥೆ ಅಲ್ಲ, ಅದು ಒಂದು ಪ್ರಾಣಿ ಪಕ್ಷಿ ಇದ್ರ ಮೂಲಕ ಕಥೆಗಳನ್ನು ಹೇಳುವಂಥದ್ದು ಇದೆಯಲ್ಲ, ಅದ್ರ ಮೂಲಕ ವಿದ್ಯಾರ್ಥಿಗಳಿಗೆ ಒಂದು ಕೌಶಲ್ಯಗಳಿದಾವಲ್ಲ, ಜ್ಞಾನ ಕೌಶಲ್ಯಗಳನ್ನ, ಆಮೇಲೆ ಜೀವನ ಮೌಲ್ಯಗಳನ್ನ ತಿಳಿಸುವಂತ ದೃಷ್ಟಿಯಿಂದ ಅದು ತುಂಬಾ ಮಹತ್ವದ್ದು ಅಂತ ಅಂದ್ಕೊಂಡು ನಾವು ಪಂಚತಂತ್ರ ಕಥಾ ಪ್ರಕಾರವನ್ನ ಈ ಬಾರಿ ಆರಿಸ್ಕೊಂಡಿದ್ದೇವೆ.
ಅಷ್ಟೆಲ್ಲ ಪಂಚತಂತ್ರ ನೀತಿ ಕಥೆಗಳು, ಪಂಚತಂತ್ರ ಕಥೆಗಳು, ನೀತಿ ಮಾರಲ್ ಸ್ಟೋರಿ.
ಹೌದು, ನೀತಿ ಕಥೆಗಳು. ಹೌದು, ಮಾರಲ್ಸ್, ನೀತಿ ಕಥೆಗಳು.
ಅಂದ್ರೆ ಪಂಚತಂತ್ರ ಯಾಕೆ?
ಪಂಚತಂತ್ರನೇ ಯಾಕೆ ಆಯ್ಕೆ ಮಾಡಿದ್ದೀರಾ ತಾವು?
ಏನಾಗಿದೆ ಅಂದ್ರೆ, ಪಂಚತಂತ್ರ ನಮ್ಮ ಪುರಾತನ ಇದು ಒಂದು ಕಥಾ ಪ್ರಕಾರ ತಮ್ಗೆಲ್ಲರಿಗೂ ಗೊತ್ತಿದೆ. ಇತ್ತೀಚಿನ ವರ್ಷಗಳಲ್ಲಿ ಅದರ ಕುರಿತು ಚರ್ಚೆಗಳಾಗ್ಲಿ, ಅದರ ಕುರಿತು ಬಳಕೆ ಆಗ್ಲಿ ತುಂಬಾ ಕಮ್ಮಿ ಆಗ್ತಾ ಇದೆ. ಜೊತೆಗೆ ನಮ್ಮ ಹಿಂದಿನ ಸಂಪ್ರದಾಯದಲ್ಲಿರುವಂತಹ ಅನೇಕ ಅಂಶಗಳಲ್ಲಿರುವಂತಹ ಒಂದು ವಿಶೇಷವಾದ ಆ ಕಥೆ ಅಂದ್ರೆ ಸುಮ್ಮನೆ ಕಥೆ ಅಲ್ಲ, ಅದು ಒಂದು ಪ್ರಾಣಿ ಪಕ್ಷಿ ಇದ್ರ ಮೂಲಕ ಕಥೆಗಳನ್ನು ಹೇಳುವಂಥದ್ದು ಇದೆಯಲ್ಲ, ಅದ್ರ ಮೂಲಕ ವಿದ್ಯಾರ್ಥಿಗಳಿಗೆ ಒಂದು ಕೌಶಲ್ಯಗಳಿದಾವಲ್ಲ, ಜ್ಞಾನ ಕೌಶಲ್ಯಗಳನ್ನ, ಆಮೇಲೆ ಜೀವನ ಮೌಲ್ಯಗಳನ್ನ ತಿಳಿಸುವಂತ ದೃಷ್ಟಿಯಿಂದ ಅದು ತುಂಬಾ ಮಹತ್ವದ್ದು ಅಂತ ಅಂದ್ಕೊಂಡು ನಾವು ಪಂಚತಂತ್ರ ಕಥಾ ಪ್ರಕಾರವನ್ನ ಈ ಬಾರಿ ಆರಿಸ್ಕೊಂಡಿದ್ದೇವೆ.
ಕಾರ್ಯಕ್ರಮದ ಮುಂದಾಳತ್ವ ಯಾರು ವಹಿಸ್ಕೊಳ್ತಾ ಇದ್ದಾರೆ ಮತ್ತು ಸೆಲೆಬ್ರಿಟಿ ಆರ್ಟಿಸ್ಟ್ ಅನ್ನೋರು ಯಾರಾದ್ರೂ ಬರ್ತಾ ಇದ್ದಾರಾ?
ಇದರಲ್ಲಿ ಏನಾಗಿದೆ ಅಂದ್ರೆ, ಈ 10 ಪ್ರಕಾರಗಳಿದಾವಲ್ಲ, ಈ 10 ಪ್ರಕಾರಗಳಲ್ಲಿ ಆಯಾ ಪ್ರದೇಶಗಳಲ್ಲಿ ತುಂಬಾ ತಜ್ಞರಿದ್ದಾರೆ, ಎಕ್ಸ್ಪರ್ಟ್ಸ್. ಅವರು ಆ ಪ್ರಕಾರದಲ್ಲಿ ಹಲವಾರು ದಶಕಗಳಿಂದ ಕೆಲಸ ಮಾಡಿಬಿಟ್ಟು ಅದರಲ್ಲೇ ಪರಿಣಿತರಾಗಿದ್ದಾರೆ. ಅಂತವರನ್ನ ನಾವಿಲ್ಲಿ ಕರೆದಿದ್ದೇವೆ. ಅವರು ಅವ್ರ ಜೊತೆಗೆ ಒಂದಷ್ಟು ಅಸಿಸ್ಟೆಂಟ್ಗಳು ಬಂದಿದ್ದಾರೆ, ಅವರಿಗೆ ಸಹಯೋಗಗಳು ಬಂದಿದ್ದಾರೆ, ಈ ತರ ಬಂದಿದ್ದಾರೆ. ಅಂದ್ರೆ ಈ ಸಾಂಪ್ರದಾಯಿಕ ಕಲಾ ಪ್ರಕಾರಗಳಲ್ಲಿ ಇರುವಂತವ್ರು ನಮ್ಮ ಆಧುನಿಕ ಕಲಾ ಪ್ರಕಾರದ ಹಾಗೆ ತುಂಬಾ ಪ್ರಸಿದ್ಧಿ ಪಡೆದ ಕಲಾವಿದರು ಅಲ್ಲ, ಆದ್ರೂ ಕೂಡ ಅವರೆಲ್ಲ ಬಂದ್ಬಿಟ್ಟು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.